ಇಂದು ಆಗಸ್ಟ್ ಮೂರು, ಭಾರತೀಯ ಅಂಗಾಂಗ ದಾನ ದಿನ. ಈ ಸಂದರ್ಭದಲ್ಲಿ ಕೇಳಿ ಸಂದರ್ಶನ.
ಡಾಕ್ಟರ್ ಎಂ ರಜನಿ ಅವರೇ, ಈ ಅಂಗಾಂಗ ದಾನದ ಬಗ್ಗೆ ಒಂದು ಜಿಜ್ಞಾಸೆ ಇದೆ ಜನರಲ್ಲಿ, ಅದನ್ನ ತಾವು ಮೊದಲು ಪರಿಹರಿಸಬೇಕು. ಒಂದು ಉದಾಹರಣೆ ಮೂಲಕ ತಮಗೆ ಹೇಳ್ತೀನಿ. ಈಗ ಒಂದು ಐದಾರು ತಿಂಗಳ ಹಿಂದೆ ಒಂದು ಐವತ್ತು ವರ್ಷದ ವ್ಯಕ್ತಿ ಮೃತಪಟ್ಟರು ನಮ್ಮ ಬಡಾವಣೆಯಲ್ಲಿ. ಅವರು ಮೃತಪಟ್ಟ ಒಂದು ಎರಡು ಗಂಟೆಯ ಒಳಗಡೆ ಆ ದೇಹವನ್ನ ದಾನ ಮಾಡಿದ್ವಿ ಅಂತ ಹೇಳಿದ್ರು ಆ ಕುಟುಂಬದವರು. ಮತ್ತೊಂದು ಎರಡು ಮೂರು ತಿಂಗಳ ಹಿಂದೆ ಅಪಘಾತದಲ್ಲಿ ಒಬ್ಬ ಇಪ್ಪತ್ತೈದು ವರ್ಷದ ಯುವಕ ಮೃತಪಟ್ಟ. ಆಸ್ಪತ್ರೆಯಲ್ಲಿ ಆತನಿಗೆ ಮೆದುಳು ನಿಷ್ಕ್ರಿಯವಾಗಿದೆ ಅಂತ ಹೇಳಿ ಈತ ಬದುಕುಳಿಯುವುದು ಕಷ್ಟ ಅಂತ ವೈದ್ಯರು ಹೇಳಿದ್ರಿಂದ ಆ ಕುಟುಂಬದವರು ಅವರು ಕೂಡ ನಮ್ಮ ಮಗನ ದೇಹವನ್ನ ದಾನ ಮಾಡಿದ್ವಿ ಅಂತ ಹೇಳಿದ್ರು. ಈಗ ಮೃತ ವ್ಯಕ್ತಿಯ ದೇಹವನ್ನ ದಾನ ಮಾಡೋದಕ್ಕೂ ಮೆದುಳು ನಿಷ್ಕ್ರಿಯಗೊಂಡ ವ್ಯಕ್ತಿಯ ದೇಹವನ್ನ ದಾನ ಮಾಡಿದಾಗ ಏನು ವ್ಯತ್ಯಾಸವಾಗುತ್ತೆ?
ಇದು ನೋಡಿ, ಬಹಳ ಜನರ ಗೊಂದಲನ ನೀವು ಕೇಳ್ಬಿಟ್ಟಿದ್ದೀರಾ. ಏನಂದ್ರೆ ಅಂಗಾಂಗ ದಾನ ಬೇರೆ, ದೇಹ ದಾನ ಬೇರೆ. ದೇಹ ಅಂದ್ರೆ ಸಹಜವಾದ ಸಾವಾಗಿರುತ್ತಲ್ಲ, ಅವಾಗ ಅವರು ದೇಹ ದಾನ ಮಾಡ್ತಾರೆ. ಆ ದೇಹದಿಂದ ಹೆಚ್ಚಿನ ಪ್ರಯೋಜನ ಆಗ್ಲಿಕ್ಕಿಲ್ಲ. ಏನಂದ್ರೆ ಅದನ್ನ ಅನಾಟಮಿ ಸ್ಟೂಡೆಂಟ್ಸು ಅಂಗರಚನೆ ನೋಡ್ಲಿಕ್ಕೆ ಹೇಗೆ ಅಂತ ಒಂದಕ್ಕೆ ಹೆಲ್ಪ್ ಆಗ್ತದೆ. ಅದನ್ನ ದೇಹದಾನ ಅಂತ ಹೇಳ್ತಾ ಬಂದಿದ್ದೇವೆ. ಈ ಅಂಗಾಂಗ ದಾನ ಇರುತ್ತಲ್ಲ, ಇದ್ರಲ್ಲಿ ಏನು ಬ್ರೈನ್ ಡೆತ್ ಆಗಿರುತ್ತಲ್ಲ, ಅದನ್ನ ಇರ್ರಿವರ್ಸಿಬಲ್ ಅಂದ್ರೆ ಮತ್ತೆ ಅವ್ರನ್ನ ಜೀವಕ್ಕೆ ತರಲು ಸಾಧ್ಯವಿಲ್ಲ ಅಂತ ಬ್ರೈನ್ ಸ್ಟೆಮ್ ಡೆತ್ ಅಂತೇವೆ. ಅದನ್ನ ಮೆದುಳಿನ ನರಮಂಡಲ ನಿಷ್ಕ್ರಿಯ ಅಂತ. ಅದನ್ನ ಟೆಸ್ಟ್ ಮಾಡ್ಲಿಕ್ಕೆ ಅನೇಕ ವೈದ್ಯಕೀಯ ಟೆಸ್ಟ್ಗಳು ಮಾಡಿ, ಓ ಈತ ಬರೀ ಮೆಷಿನ್ಗಳ ಮೇಲೆ ಉಸಿರಾಡ್ಬೇಕು, ಮೆಷಿನ್ಗಳ ಮೇಲೆ ಇವ್ರದ್ದು ರಕ್ತ ಪರಿಚಲನೆ ಅವಲಂಬಿಸಿದೆ, ನಾವು ಅದನ್ನ ಡಿಸ್ಕನೆಕ್ಟ್ ಮಾಡಿದಾಗ ಸಾವಾಗುತ್ತೆ ಅಂತೀವಲ್ಲ, ಅದು ಬ್ರೈನ್ ಸ್ಟೆಮ್ ಡೆತ್ ಅಂತ. ಅಂಗಾಂಗಗಳನ್ನ ಜೀವಂತ ಇಟ್ಟಿರ್ತೇವೆ ಯಾವ್ದ್ರ ಮೂಲಕ? ನಮ್ಮ ವೆಂಟಿಲೇಟರ್ ಮೂಲಕ. ಆ ತರ ಆ ಮನುಷ್ಯ ವೆಂಟಿಲೇಟರ್ ಮೇಲೆ ಇದ್ರೂ ಕೂಡ ಒಂದು ಇಪ್ಪತ್ನಾಲ್ಕು ಗಂಟೆ ಆತನ ಆ ತರ ಮೇಂಟೈನ್ ಮಾಡ್ಬೋದು ವೈದ್ಯಕೀಯ ವಿಜ್ಞಾನದ ಜೊತೆಗೆ. ಅಷ್ಟ್ರೊಳಗಡೆ ಈ ಅಂಗಾಂಗಗಳನ್ನ ತೆಗೆದು ಬೇರೆಯವ್ರ ಶರೀರಕ್ಕೆ ಹಾಕಿದಾಗ ಆಗೋದನ್ನ ಅಂಗಾಂಗ ದಾನ ಅಂತ ಕರಿತೇವೆ.
ಹ್ಮ್ ಹ್ಮ್
ಇದರಲ್ಲಿ ಮೆದುಳು ನಿಷ್ಕ್ರಿಯ ಆಗಿದೆ, ಆದರೆ ಆ ಮನುಷ್ಯನ ಅಂಗಾಂಗಗಳು ವೈದ್ಯಕೀಯ ಉಪಕರಣಗಳ ಸಲಕರಣೆಯಿಂದ ಬದುಕಿದಾವೆ. ಇದ್ರ ದೇಹದಾನ ಬೇರೆ, ಅಂಗಾಂಗ ದಾನ ಬೇರೆ.
ಹಾಗಾದರೆ ಮೃತ ವ್ಯಕ್ತಿಯ ದೇಹ ದಾನ ಮಾಡಿದಾಗ ಆತನ ಅಂಗಾಂಗಗಳು ಯಾವುದೇ ಪ್ರಯೋಜನಕ್ಕೆ ಬರುವುದಿಲ್ಲ.
ಇಲ್ಲ, ಅದು ಬರ್ತದೆ ನೋಡಿ. ಏನಾಗುತ್ತೆ ಅಂದ್ರೆ, ಈಗ ಸಹಜ ಸಾವಾಗಿದೆ, ಅದರಿಂದ ಮೂರ್ನಾಲ್ಕು ಗಂಟೆ ಒಳಗಡೆ ಅವ್ರು ಮನ್ಸ್ ಮಾಡಿದ್ರೆ ಮತ್ತೆ ಮನುಕುಲಕ್ಕೆ ಅವ್ರು ನೆರವಾಗ್ಬೋದು. ಯಾವ ತರ ಎಲ್ಲ ನೋಡಿ, ಕಣ್ಣು ದಾನ ಫಸ್ಟ್ ಬಂತು. ಆಮೇಲೆ ಇತ್ತೀಚೆಗೆ ಬರ್ತಾ ಬರ್ತಾ ನಮ್ಮ ಜನರಿಗೆ ಅವೇರ್ನೆಸ್ ಉಂಟಾಗಿ ಅಂಗಾಂಗ ದಾನಕ್ಕೆ ಮುಂದೆ ಬರ್ತಾ ಇದ್ದಾರೆ. ರಾಜ್ಕುಮಾರ್ ಅವರ ಸಮಯದಿಂದ ಶುರುವಾಗಿದ್ದು, ಪುನೀತ್ ರಾಜ್ಕುಮಾರ್ ಅವ್ರ ಕಣ್ಣು ನಾಲ್ಕು ಜನಕ್ಕೆ ಕಣ್ಣು ಬರ್ಸಿದೆ. ಇದೇನಾಗುತ್ತೆ ಗೊತ್ತಾ, ಸಹಜ ಸಾವಾದಾಗ ಏನು ಕಣ್ಣು ಪೊರೆ ಬಂದಿರುತ್ತಲ್ಲ ವಯಸ್ಸಾದವ್ರು, ಅದನ್ನ ತಗೊಳಲ್ಲ, ಮುಂದೆ ಕಾರ್ನಿಯಾ ತಗೋತೇವೆ. ತ್ರೀ ಫೋರ್ ಅವರ್ಸ್ ಒಳಗಡೆ ಬಂದು ಕಣ್ಗುಡ್ಡೆ ತೆಗಿತಾರೆ, ಬಟ್ ಅಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡಕ್ ಆಗೋದು ಕಾರ್ನಿಯಾ.
ಹ್ಮ್ ಹ್ಮ್
ಅದೇ ತರ ಟಿಶ್ಯೂ ಅಂತೀವಿ, ಅಂಗಾಂಶ ಅಂತೇವೆ. ಅಂಗಾಂಶ ಅಂದ್ರೆ ಮೂಳೆ, ಅಸ್ಥಿ ಮಜ್ಜೆ, ಹೃದಯದ ಕವಾಟಗಳು, ಕಿವಿ ಒಳಗಡೆ ಮೂರು ಸಣ್ಣ ಸಣ್ಣ ಮೂಳೆಗಳಿದಾವೆ, ಅದನ್ನ ಕೊಡ್ಬೋದು. ಟೆಂಡಾನ್, ಲಿಗಮೆಂಟ್ ಅಂತ ಅದನ್ನು ಕೂಡ ದಾನ ಮಾಡಬಹುದು. ಇದನ್ನ ಅಂಗಾಂಶಗಳು ಅಂತೇವೆ. ಅವ್ರಿಗೆ ಮನ್ಸು ಮಾಡಿದ್ರೆ ಸಹಜ ಸಾವಾದಾಗ್ಲೂ ಕೂಡ ಅಂಗಾಂಶಗಳನ್ನ ಕೊಡ್ಬೋದು ಅವರು. ಈಗ ಸುಟ್ಟ ಗಾಯಗಳಿಗೆ ಚರ್ಮ ಒಂದು ವರದಾನ. ನಮ್ಮ ವಿಕ್ಟೋರಿಯಾ ಆಸ್ಪತ್ರೆ ಆವರಣದಲ್ಲೇ ಇದೆ ಚರ್ಮದ ಬ್ಯಾಂಕ್ ಅಂತ ಕರಿತೇವೆ. ಎಲ್ಲಾ ತರ ಬ್ಯಾಂಕ್ ಬಂದ್ಬಿಟ್ಟಿದೆ ಇವಾಗ. ಬ್ಲಡ್ ಬ್ಯಾಂಕ್ ಬಂತು, ಆಮೇಲೆ ಈಗ ಸಿಮೆಂಟ್ ಬ್ಯಾಂಕ್ ಇದೆ, ಚರ್ಮದ ಬ್ಯಾಂಕ್ ಇದೆ, ಬೋನ್ ಬ್ಯಾಂಕ್ ಇದೆ, ಹ್ಮ್ ಹೌದಲ್ಲ, ಆ ಮನುಷ್ಯನ ಶರೀರದ ಎಲ್ಲ ಅಂಗಾಂಗ ಅಂಗಾಂಶಗಳಿಗೂ ಕೂಡ ಬ್ಯಾಂಕ್ ಬಂದ್ಬಿಡುವಂತ ಕಾಲ ಬಂದಿದೆ.
ಜೊತೆಗೆ ಎದೆ ಹಾಲಿನ ಬ್ಯಾಂಕ್ ಕೂಡ ಇದೆ. ಶ್ರೋತೃಗಳೇ, ಇವತ್ತು ಆಗಸ್ಟ್ ಮೂರನೇ ತಾರೀಕು ಭಾರತೀಯ ಅಂಗಾಂಗ ದಾನ ದಿನ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ಎಂ ರಜನಿ, ಜಂಟಿ ನಿರ್ದೇಶಕರು, ವೈದ್ಯಕೀಯ ವಿಭಾಗ, ಜೊತೆಗೆ ಜೀವ ಸಾರ್ಥಕತೆ ಸಂಸ್ಥೆಯ ಸದಸ್ಯ ಕಾರ್ಯದರ್ಶಿಗಳು ಕೂಡ. ಡಾಕ್ಟರ್, ಇವತ್ತು ಅಂಗಾಂಗ ದಾನದ ಬಗ್ಗೆ ನಿಮ್ಮಿಂದ ಹೆಚ್ಚಿನ ಮಾಹಿತಿಯನ್ನ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ನಮ್ಮ ಜೊತೆ ಇದ್ದಾರೆ ಶೋಭಾ ಎನ್, ಅಂಗಾಂಗ ಕಸಿ ಸಂಯೋಜಕರು. ಶೋಭಾ ಅವರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮ್ಯಾಮ್.
ಡಾಕ್ಟರ್ ರಜನಿ ಅವರೇ, ಈ ಅಂಗಾಂಗ ದಾನದ ಬಗ್ಗೆ ತಾವು ಮಾತಾಡ್ತಾ ಹೇಳಿದ್ರಿ, ಸಾಕಷ್ಟು ಅಂಗಾಂಗಗಳನ್ನ ದಾನ ಮಾಡಬಹುದು ಅಂತನ್ಬಿಟ್ಟು. ಒಟ್ಟು ಎಷ್ಟು ಅಂಗಾಂಗಗಳನ್ನ ದಾನ ಮಾಡಬಹುದು ಹಾಗಿದ್ರೆ?
ನೋಡಿ, ಮನುಷ್ಯನಿಗೆ ಮೇಲಿಂದ ನೋಡ್ಕೊಂಡ್ ಬಂದ್ರೆ ನಾವು ಕಾರ್ನಿಯಾ ಮಾಡ್ಬೋದು, ಕಿವಿ ಒಳಗಡೆ ಮೂಳೆ ಮಾಡ್ಬೋದು, ಅಲ್ಲಿಂದ ಕೆಳಗಡೆ ಬಂದ್ರೆ ಶ್ವಾಸಕೋಶಗಳು, ಎರಡು ಶ್ವಾಸಕೋಶಗಳು, ಒಂದು ಹೃದಯ, ಮತ್ತೆ ಲಿವರ್, ಎರಡು ಕಿಡ್ನಿಗಳು, ಪ್ಯಾಂಕ್ರಿಯಸ್, ಸಣ್ಣ ಕರುಳು, ಇಷ್ಟು ಅಂಗಾಂಗಗಳನ್ನ ದಾನ ಮಾಡ್ಬೋದು. ಒಬ್ಬ ಮನುಷ್ಯ ಮನ್ಸ್ ಮಾಡಿದ್ರೆ ಎಂಟು ಜನರ ಜೀವ ಉಳಿಸ್ಬೋದು. ಐವತ್ತು ಜನರಿಗೆ ಅಂಗಾಂಶ ನೀಡುವುದರ ಮೂಲಕ ಅವರ ಆರೋಗ್ಯ ಉತ್ತಮ ಪಡಿಸ್ಲಿಕ್ಕೆ ನೆರವಾಗಬಹುದು.
ಈ ಹಾ ಹಾ ಹೌದಲ್ವೇ, ಇದ್ದಾಗ ಒಂದು ತರ ನೆರವಾಗ್ತೀವಿ, ಸತ್ತ ಮೇಲೂ ಕೂಡ ನೆರವಾಗಬಹುದು ಅನ್ನೋದಕ್ಕೆ ಈ ಅಂಗಾಂಗ ದಾನ ಒಂದು ಉದಾಹರಣೆಯಾಗುತ್ತೆ.
ಕಲ್ಪವೃಕ್ಷ ಇದ್ದಂಗೆ ಶರೀರ. ಹೌದೌದು ಹೌದೌದು.
ಈಗ ಯಾವ ವಯಸ್ಸಿನವರು ಅಂಗಾಂಗ ದಾನವನ್ನ ಮಾಡಬಹುದು ಅನ್ನುವಂತಹ ಒಂದು ಪ್ರಶ್ನೆ ಬರುತ್ತೆ.
ನೋಡಿ, ಹುಟ್ಟಿದ ಮಗುವಿನಿಂದ ಹಿಡಿದು ಎಷ್ಟು ವಯಸ್ಸಾದ್ರೂ ಕೂಡ ಅಂಗಾಂಗ ದಾನ ಮಾಡ್ಬೋದು. ಅದಕ್ಕೇನು ವಯಸ್ಸಿನ ಭೇದವಿಲ್ಲ.
ಅಂದ್ರೆ ಒಂದು ಸಣ್ಣ ಮಗುವಿನ ಅಂಗಾಂಗವನ್ನ ನೀವು ತೆಗೆದುಕೊಂಡ್ರೆ ಅದು ಅದೇ ವಯಸ್ಸಿನ ಮಗುವಿಗೆ ನೀವು ಅಳವಡಿಸ್ತೀರಾ ಅಥವಾ ವಯಸ್ಸಾದವರಿಗೆ ಅದನ್ನ ಅಳವಡಿಸೋದಕ್ಕೆ ಸಾಧ್ಯನಾ?
ನೋಡಿ, ಅದೇನಾಗುತ್ತೆ, ಅಂಗಾಂಗಗಳು ತೂಕ ಮತ್ತೆ ಟೆಕ್ಸ್ಚರ್ ಮತ್ತೆ ಅದರ ಆಯಸ್ಸು ಎಲ್ಲ ನೋಡ್ಕೊಂಡು ದಾನ ಮಾಡ್ತೇವೆ. ಅದೇ ತರ ಇನ್ನೊಂದು ಮಗುಗೆ ಕಿಡ್ನಿ ಕೊಡ್ಬೋದು, ಅಷ್ಟೇ ಬಾಡಿ ವೆಯ್ಟ್ ಇರೋ ಅಂತ ಮಗುಗೆ. ಸೊ ಎಷ್ಟೊಂದ್ಸಲ ಸ್ಟೆಮ್ ಸೆಲ್ ಕೊಡ್ತಾರೆ. ಮತ್ತೆ ಇದರಲ್ಲಿ ಸ್ಟೆಮ್ ಸೆಲ್ ಬ್ಯಾಂಕಿಂಗ್ ಕೂಡ ಇದೆ. ಈ ಸಂದರ್ಭದಲ್ಲೇ ಹೇಳ್ಬೇಕು ಅಂದ್ರೆ ನಮ್ಮ ಜೀವ ಸಾರ್ಥಕತೆ, ನಮ್ಮ ಕಸಿ ಸಂಯೋಜಕರು ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಸಣ್ಣ ವಯಸ್ಸಿನ ಅಂಗಾಂಗ ದಾನ ಮಾಡಿದ್ದ ಮಗು ನಾ ಅವರೇ ಹೇಳ್ತಾರೆ, ಕೇಳಿ
ಹೇಳಿ ಶೋಭಾ ಅವರೇ, ಕುತೂಹಲವಾಗಿದೆ, ಯಾರು ಸಣ್ಣ ಮಗು ಅಂಗಾಂಗ ದಾನ ಮಾಡಿದ್ದು?
ಅವರು ವೀಸಿಂಗ್ ಪ್ರಾಬ್ಲಮ್ ಆಗಿ ಅನ್ಕಾನ್ಶಿಯಸ್ ಆಗಿ ಬಿದ್ದಿದ್ದು, I C U ಅಲ್ಲಿ ಬ್ರೈನ್ ಡೆತ್ ಅಂತ ಆಯಿತು. ಆಗ ಮಗುವಿನ ತಂದೆ ತಾಯಿ ಮುಂದೆ ಬಂದು organ ಡೊನೇಷನ್ ಮಾಡೋದಕ್ಕೆ ಒಪ್ಕೊಂಡು ಅವ್ರ ಅಂಗಾಂಗ ದಾನ ಮಾಡಿದ್ದಾರೆ.
ನೋಡಿ, ಕರ್ನಾಟಕದಲ್ಲಿ ಒಂದ್ ವರ್ಷದ ಮಗು ಕೂಡ ಅಂಗಾಂಗ ದಾನ ಮಾಡಿದೆ. ಅನೇಕ ಸಲ ಏನಾಗುತ್ತೆ ಅಂದ್ರೆ ಆ ಮಗುವಿನ ವಯಸ್ಸಿನ ತೂಕಕ್ಕೆ ಸರಿ ಸಮಾನವಾಗಿರೋ ಇನ್ನೊಂದು ಪಿಡಿಯಾಟ್ರಿಕ್ ರೆಸಿಪಿಯೆಂಟ್ ಇರುತ್ತೆ ನೋಡಿ. I G A nephropathy ಅಂತ ಇದೆ, ಪಾಲಿಸಿಸ್ಟಿಕ್ ಕಿಡ್ನಿ ಅಂತ ಇದೆ, ವೆಸಿಕೋ ಯೂರಿಟ್ರಿಕ್ ರಿಫ್ಲೆಕ್ಸ್ ಅಂತ. ಏನು ಮೂತ್ರ ಮುಂದಕ್ಕೆ ಹೋಗ್ಬೇಕಲ್ಲ, ಬ್ಯಾಕ್ ಪ್ರೆಷರ್ ಆಗ್ಬಿಟ್ಟು ಹಿಂದಕ್ಕೆ ಹೋಗಿ ಕಿಡ್ನಿ ಫೇಲ್ಯೂರ್ ಆಗಿರುವ ಎರಡು ವರ್ಷ ಮೂರು ವರ್ಷದ ಮಕ್ಕಳು ಸಿಗ್ತಾರೆ ನಮಗೆ. ಅಂದ್ರೆ ಏನಾಗ್ತದೆ, ಜನ ವಯಸ್ಸಾದ್ಮೇಲೆ ಕಿಡ್ನಿ ಫೇಲ್ಯೂರ್ ಅನ್ಕೊಂಡಿರ್ತಾರೆ. ಆದ್ರೆ ನಮ್ಮ ಜನಸಾಮಾನ್ಯರು ಆಸ್ಪತ್ರೆಗೆ ಬಂದು ನೋಡಿದಾಗ್ಲೇ ಗೊತ್ತಾಗೋದು ಅದು. ನಾವೇನ್ ಮಾಡ್ತೀವಿ, ಆಥರೈಸೇಷನ್ ಕಮಿಟಿ ಇರ್ತೀವಿ, ನಾವು ಮೆಂಬರ್ ಆಗಿರ್ತೇವೆ. ನಾನು ಸೋಟೋ ಮೆಂಬರ್ ಸೆಕ್ರೆಟರಿ ಕೂಡ. ಈಗ state organ tissue transplant organisation ಅಂತ, ಜೀವ ಸಾರ್ಥಕತೆ ಅಂತ ಹೆಸರಿರೋದೇ ಸೋಟೋಗೆ.
ಸೋಟೋ ಅಂದ್ರೆ ಹಾ ಹಾ
ನಮ್ಮ ಜೀವವನ್ನ ಸಾರ್ಥಕ ಮಾಡ್ಕೋಬಹುದು ಅನ್ನೋ ಹೆಸರಿಂದ ಅದಕ್ಕೊಂದು ಹೆಸರು ಕೊಟ್ಟಿದ್ದೇವೆ, ಜೀವ ಸಾರ್ಥಕತೆ ಅಂತ.
ಹ್ಮ್ ಹ್ಮ್
ಏನಾಗುತ್ತೆ, ಈಗ ರಿಲೇಟಿವ್ ಡೋನರ್ಸ್ ಇರ್ತಾರೆ, ಅಂದ್ರೆ ಗಂಡ ಹೆಂಡತಿಗೆ, ಹೆಂಡತಿ ಮಗುಗೆ, ಅವ್ರು ಯಾವುದೇ ತರ ರಿಲೇಟಿವ್ ಡೋನರ್, ಅನ್ರಿಲೇಟೆಡ್ ಡೋನರ್ಸ್ ಎಲ್ಲ ಅಲ್ಲೊಂದು ಆಥರೈಸೇಷನ್ ಕಮಿಟಿ ಇರುತ್ತೆ. ಆ ಕಮಿಟಿ ಮುಂದೆ ಡಾಕ್ಯುಮೆಂಟ್ಸ್ ಎಲ್ಲ ಪ್ರೊಡ್ಯೂಸ್ ಮಾಡಿದ್ಮೇಲೆ ಕೊಡಕ್ಕಾಗೋದು. ಈ ಒಂದ್ ವರ್ಷದ ಮಗ ಡಿಸೀಸ್ ಡೋನರ್ ಇದಾರಲ್ಲ, ಅದೇ ತರ ನಮ್ಮಲ್ಲಿ ಎಪ್ಪತ್ತು ಎಪ್ಪತ್ತೈದು ವರ್ಷದ ಸೀನಿಯರ್ ಪರ್ಸನ್ ಕೂಡ ದಾನ ಮಾಡಿದ್ದಾರೆ. ಅಂದ್ರೆ ಆ ಗುಣಮಟ್ಟ ನೋಡ್ತೇವೆ. ನಮ್ಮ ಒಂದೊಂದು ಅಂಗಕ್ಕೂ ಕೂಡ ಒಂದೊಂದು ಅಡ್ವೈಸರಿ ಕಮಿಟಿ ಅಂತ ಇದೆ, lung advisory committee, kidney advisory committee ಅಂತ. ಅದರಲ್ಲಿ ತುಂಬಾ ಓದ್ಕೊಂಡಿರೋಂಥ ಸ್ಪೆಷಲಿಸ್ಟ್ ತಜ್ಞ ವೈದ್ಯರು ಇರ್ತಾರೆ. ಅವರು ಅಂಗಾಂಗ ಈ ಇಂದ ಇದಕ್ಕೆ ಸೂಟ್ ಆಗಬಲ್ ಆಗಿದ್ಯಾ, ಎಚ್ ಎಲ್ ಎ ಮ್ಯಾಚಿಂಗ್ ಇದೆಯಾ, ಅದೆಲ್ಲ ನೋಡೇ ಕೊಡೋದು. ಬ್ಲಡ್ ಗ್ರೂಪ್, ತೂಕ ಅದೆಲ್ಲ ನೋಡ್ತೇವೆ. ಅದ್ರ ಸೈಜು ಕೂಡ ಇಂಪಾರ್ಟೆಂಟ್ ಆಗ್ತದೆ.
ಡಾಕ್ಟರ್ ರಜನಿ ಅವರೇ, ಹಾಗಿದ್ರೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಮಾತಾಡೋಣ ಇವತ್ತು, ದಾನಿಗಳ ಸಂಖ್ಯೆ ಮತ್ತು ಅಂಗಾಂಗಗಳ ಬೇಡಿಕೆಯ ಸಂಖ್ಯೆ ಹೇಗಿದೆ?
ತುಂಬಾ ಅಂತರ ಇದೆ. ಅದಕ್ಕೋಸ್ಕರ ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದು. ಆಗಸ್ಟ್ ಮೂರರಂದು ನಾವು ಭಾರತೀಯ ಅಂಗಾಂಗ ದಾನ ದಿನ ಅಂತ ಕರಿತಾ ಇದ್ದೇವಲ್ಲ. ಹಿಂದೆ ಯಾರು ವೈಜ್ಞಾನಿಕವಾಗಿ ಮತ್ತೆ ಒಂದು ಮೊದಲವಾಗಿ ಹಂದಿಯಿಂದ ತೆಗೆದು ಹಾಕಿದ್ರು, ಅದು ಸ್ವಲ್ಪ ದಿವಸ ಬದುಕಿದ್ರು. ಈಗ ಲಾಸ್ಟ್ ಇಯರ್ ಕೂಡ ಒಂದು ಎಕ್ಸ್ಪೆರಿಮೆಂಟ್ ಆಯ್ತು. ಎಷ್ಟು ಜನ ಕಾಯ್ತಾ ಇದ್ದಾರೆ ಅಂದ್ರೆ ಸುಮಾರು ನಮ್ಮ ರಾಜ್ಯದಲ್ಲೇ ಅಂದಾಜು ಈ ಕಿಡ್ನಿಗೆ ನೋಂದಾಯಿಸ್ಕೊಂಡಿರೋ ಸಂಖ್ಯೆ ಐದ್ ಸಾವಿರ ಇದೆ ಕಿಡ್ನಿಗೆ. ಲಿವರ್ಗೆ ಎರಡೂವರೆ ಸಾವಿರ ಜನ ಇದ್ದಾರೆ. ಇನ್ನ ಹಾರ್ಟು ಲಂಗು ಎಲ್ಲ ಸೇರ್ಸಿದ್ರೆ ಅದೊಂದು ಎರಡು ಅಂಗಾಂಗ ಬೇಕಾಗಿರೋ ನೂರೈವತ್ತು ಜನ ಇದ್ದಾರೆ. ಬರೀ ಹಾರ್ಟ್ ಬೇಕಾಗಿರೋರು ಅಂದಾಜು ಇನ್ನೂರೈವತ್ತು ಜನ ಇದ್ದಾರೆ. ಅಂದ್ರೆ ಅಂಗಾಂಗ ಸಿಗುತ್ತಿರುವ ಸಂಖ್ಯೆಗೂ ಅಂಗಾಂಗಕ್ಕೆ ಕಾಯ್ತಿರುವ ಸಂಖ್ಯೆಗೂ ಅತ್ಯಂತ ಅಂತರ ಇದೆ, ಹೆಚ್ಚಿದೆ ಬೇಡಿಕೆ.
ಅಂದ್ರೆ ಬೇಡಿಕೆ ಹೆಚ್ಚಿದೆ, ಹಾಗಿದ್ರೆ.
ಈಗ ಅಂಗ ನಮ್ಮ ಕಾರ್ಯಕ್ರಮದಲ್ಲಿ ಅವರ ಅಂಗಾಂಗಗಳ ಗುಣಮಟ್ಟ ಕಾಪಾಡಿಕೊಳ್ಳಕ್ಕೆ ಹೇಳ್ಕೊಡೋದು ಕೂಡ ನಮ್ದೇ ಜವಾಬ್ದಾರಿ.
ಹಾ ಹಾ ಇದು ಬಹಳ ಮುಖ್ಯ ಆಗುತ್ತೆ ಡಾಕ್ಟರ್ ರಜನಿ ಅವರೇ. ಇದನ್ನ ಶಾಲಾ ಮಕ್ಕಳಿಂದ ಹೇಳಿಕೊಡ್ಬೇಕಾಗಿದೆ ನಾವು. ಯಾಕೆಂತಂದ್ರೆ ಈ ಅಂಗಾಂಗಗಳು ದೇವರು ಕೊಟ್ಟಂತಹ ಒಂದು ವರ ಅಂತಾನೆ ಹೇಳ್ಬಹುದು. ಅದನ್ನ ನಾವು ಕಾಪಾಡಿಕೊಳ್ಳಬೇಕು. ಯಾವಾಗ ಅದ್ರ ಬೆಲೆ ಗೊತ್ತಾಗುತ್ತೆ ಅಂತಂದ್ರೆ ಅಂಗಾಂಗ ದಾನ ಬೇಕು ಅಂದಾಗ್ಲೇ ಅದ್ರ ಬೆಲೆ ಗೊತ್ತಾಗೋದು ಅಲ್ವೇ?
ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಸತ್ಯ ಹೇಳ್ತಾ ಇದ್ದೀರಾ ತಾವು. ಹೃದಯ ಎಷ್ಟು ಸಲ ಮಿಡಿತದೆ ಅಂತ ಯಾರಿಗೂ ಗೊತ್ತಿರಲ್ಲ, ಅದೇರುಪೇರಾದ್ರೇನೆ ಹೆಚ್ಚು ಕಡಿಮೆ ಆಗ್ತದೆ.
ಹಾ ಹ್ಮ್
ಅದು ಲಿವರು ಅಷ್ಟೇ.
ಜೊತೆಗೆ ಲಿವರ್ ಕೂಡ ಅಷ್ಟೇ, ಅದ್ರ ಬಗ್ಗೆ ಯಾರು ಗಮನ ಹರಿಸೋದೇ ಇಲ್ಲ, ಅದ್ರ ಪಾಡ್ಗದ ಕೆಲಸ ಮಾಡ್ಕೊಂಡು ಹೋಗ್ತಾ ಇರುತ್ತೆ.
ಹೌದೌದು ಹೌದೌದು
ಹಾಗಾಗಿ ಈ ಅಂಗಾಂಗಗಳ ಕಾಪಾಡುವ ಬಗ್ಗೆ ಕೂಡ ನಾವು ಶಾಲಾ ಮಕ್ಕಳಿಂದನೇ ಇದಕ್ಕೆ ಹೇಳಿಕೊಡುವಂತಹ ಒಂದು ಕೆಲಸ ಸರ್ಕಾರದಿಂದ ಯಾಕಾಗಬಾರ್ದು?
ಮಾಡ್ತಾ ಇದ್ದೇವೆ. ಇದು ಒಂದು ನಮ್ಗೆ ವೇದಿಕೆ ಅಷ್ಟೇನೆ.
ಹ್ಮ್ ಹ್ಮ್.
ಇದೇ ನೋಡಿ, ಈಗ ನೀವು ಹೇಳಿದ್ ನಿಜಾನೇ. ಈಗ ಶಾಲಾ ಮಕ್ಕಳಲ್ಲಿ ಜಂಕ್ ಫುಡ್ ತಿಂದು ಅವರು ಫ್ಯಾಟಿ ಲಿವರ್ ಆದ್ರೆ ಮಕ್ಕಳಲ್ಲೂ ಕೂಡ ಫ್ಯಾಟಿ ಲಿವರ್ ಕಂಡು ಬರ್ತಾ ಇದೆ. ಈಗ ಅಂತ ಕಾಲ ಬಂದಿದೆ. ಒಬೆಸಿಟಿ, ಎಕ್ಸರ್ಸೈಸ್ ಇಲ್ಲದೆ ಇರೋದು, ಮತ್ತೆ ಅವರು ಒಂದು ವ್ಯಾಯಾಮ ಮಾಡಕ್ಕೆ ಇಷ್ಟಪಡಲ್ಲ, ಯಾವಾಗ್ಲೂ ಮೊಬೈಲ್ ಸುತ್ತ ಕೂತ್ಕೊಂಡಿರ್ತಾರೆ.
ಹಾ,
ಚಿಕ್ಕ ವಯಸ್ಸಲ್ಲೇ ಸೆಡೆಂಟರಿ ಲೈಫ್ ಆಗ್ಬಿಟ್ಟಿದೆ, ಎಕ್ಸರ್ಸೈಸ್ ಇಲ್ದಲೆ. ಅವರೆಲ್ಲ ಫ್ಯಾಟಿ ಲಿವರ್ಗೊಳಗಾಗ್ತಾರೆ. ಮಕ್ಳು ಬಿಸ್ಲಿಗೆ ಬರಲ್ಲ, ವಿಟಮಿನ್ ಡಿ ಕೊರತೆ ಆಗ್ತದೆ. ಅದೇ ತರ ಈ ಇಂಜಿನಿಯರ್ಸ್ ಸ್ಟ್ರೆಸ್ ಅಲ್ಲಿ ಕೆಲಸ ಮಾಡ್ತಾರಲ್ಲ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ, ಅವ್ರಿಗೆ ಟಾರ್ಗೆಟ್ ಕೊಟ್ಟಿರ್ತಾರೆ, ಟೀಮ್ ಲೀಡರ್ ಮಾಡ್ಬಿಟ್ಟಿರ್ತಾರೆ, ಅವ್ರಿಗೆ ನಿಯಂತ್ರಿತ ಬಿ ಪಿ ಬಂದ್ಬಿಡುತ್ತೆ. ಅವ್ರೇನ್ ಮಾಡ್ತಾರೆ, ಚಿಕ್ಕ ವಯಸ್ಸಿಗೆ ಬಿ ಪಿ ಬಂದಾಗ ವಾಕ್ ಮಾಡ್ತೀನಿ, ಯೋಗ ಮಾಡ್ತೇನೆ, ಉಪ್ಪು ಕಡಿಮೆ ಮಾಡ್ತೇನೆ ಅನ್ಕೋತಾರೆ. ಆದ್ರೆ ಅವ್ರಿಗೆ ಬಿ ಪಿ ಮಾತ್ರ ಅವಶ್ಯಕತೆನೇ ಇರುತ್ತೆ, ಅವ್ರು ತಗೊಳ್ಳಲ್ಲ. ಬಿ ಪಿನ ಯಾರು ನಿಯಂತ್ರಿಸ್ಕೊಳ್ಳಲ್ಲ, ಅವ್ರಿಗೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಸಕ್ಕರೆ ಕಾಯಿಲೆ ಯಾರು ನಿಯಂತ್ರಣದಲ್ಲಿ ಇರೋದಿಲ್ವಾ ಅವ್ರಿಗೆ ಡಯಾಬಿಟಿಕ್ ನೆಫ್ರೋಪತಿ ಆಗುತ್ತೆ. ಆ ತರ ಆದಾಗ ಬರ್ತಾ ಇರೋ ಮೂವತ್ತು ಮೂವತ್ತೈದು ವರ್ಷಕ್ಕೆ ತಂದೆ ತಾಯಿ ಕಿಡ್ನಿ ಕೊಡ್ತಾ ಇರೋದು ನೋಡಿದಾಗ ನಮ್ಗೆ ಒಬ್ಬ ಅಧಿಕಾರಿಯಾಗಿ ನಮ್ಗೇನದ್ ಸಂತೋಷ ಕೊಡಲ್ಲ.
ನಿಜ
ನಾವು ಆ ಕಮಿಟಿಲಿ ಇರ್ತೀವಿ, ಹೌದು ಇದು ಅವ್ರದೇ ತಂದೆ ತಾಯಿ, ಡಿ ಎನ್ ಇಂದ ಪ್ರೂವ್ ಆಗಿದೆ, ಡಿ ಎನ್ ಎ ಇಂದ, ಮತ್ತೆ ಮ್ಯಾರೇಜ್ ಸರ್ಟಿಫಿಕೇಟ್ ಇದೆ, ಆಧಾರ್ ಕಾರ್ಡ್ ಇದೆ, ಅವರ ಆಸ್ತಿ ಹಕ್ಕು ಪತ್ರ ನೋಡಿದೀವಿ, ಇವರ ರಿಲೇಷನ್ ಅನ್ನ ನಾವು ಖಾತ್ರಿಗೊಳಿಸ್ತೀವಿ.
ನಿಜ.
ಖಾತ್ರಿಗೊಳಿಸಿದ್ಮೇಲೆ ಹೌದು ಆ ತಂದೆದು ಕಿಡ್ನಿನ ಮಗಂಗ್ ಕೊಡ್ಬೋದು, ಮಗಂಗೆ ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತ ಒಪ್ಕೊಂಡ್ ಬರ್ತೇವೆ. ಆದ್ರೆ ಆ ತರ ನಿದರ್ಶನಗಳು ಎಷ್ಟಾಗ್ಬಿಟ್ಟಿದಾವೆ ಅಂದ್ರೆ ನಮ್ಗೆ ನೋಡ್ಲಿಕ್ಕೆ ಬೇಜಾರಾಗ್ತದೆ.
ಅಂದ್ರೆ ರಕ್ತ ಸಂಬಂಧಿಯಲ್ಲೇನೆ ಈ ತರ ಅಂಗಾಂಗ ದಾನ ಮಾಡೋದಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತೀರಾ ಹಾಗಿದ್ರೆ?
ಅದೇ ಮಾಡಬೇಕು, ಕಾನೂನು ಪ್ರಕಾರನೂ ಅದೇ ಇರೋದು. ರಿಲೇಟಿವ್ ಡೋನರೇ ಕೊಡಬೇಕು. ಅವ್ರ ಎಚ್ ಎಲ್ ಎ ಮ್ಯಾಚಿಂಗ್ ಆಗುವ ಸಾಧ್ಯತೆ ಅತಿ ಹೆಚ್ಚಿರುತ್ತೆ.
ಹಾ ಹಾ ಹ್ಮ್ ಹ್ಮ್
ಈಗ ಗಂಡ ಹೆಂಡತಿ ಕೂಡ ನಿದರ್ಶನ ತುಂಬಾ ಇದಾವೆ. ತಂದೆ ಮಗನ್ ಕೊಟ್ಟಿದ್ದಾರೆ, ಮಾವ ಸೊಸೆ ಕೊಟ್ಟಿದ್ದಾರೆ, ತುಂಬಾ ಇದೆ, ತುಂಬಾ ಇದೆ.
ಓ, ಗಂಡ ಹೆಂಡತಿಗೆ ಕೊಡುವ ಸಾಧ್ಯತೆ ಇದೆ. ಹಾ ಹಾ
ಅವ್ರೇನ್ ಬ್ಲಡ್ ರಿಲೇಷನ್ ಆಗ್ಬೇಕಂತ ಇಲ್ಲ, ಕೊಟ್ಟಿದ್ದಾರೆ. ಅಂದ್ರೆ ಏನಾಗ್ತದೆ, ಅಂಗಾಂಗಗಳು ಮಾರಾಟಕ್ಕಿಲ್ಲ. ಈಗ ನೀವ್ ಹೇಳ್ತೀರಿ, ನೋಡಪ್ಪ ಇದು ನನ್ ಪೇಷಂಟ್, ಇದು ನನ್ ಕಂಡ್ರೆ ಬಹಳ ಇಷ್ಟ, ಇವನು ಹುಟ್ಟಿದಾಗಿಂದ ನೋಡ್ತಾ ಇದೀನಿ ಅನ್ಬಿಟ್ಟು ಅವ್ನ್ ಕಿಡ್ನಿ ಕೊಡ್ತಾನೆ ಅಂದ್ರೆ ನಾವು ಒಪ್ಕೊಳ್ಳಲ್ಲ. ಅದ್ರಲ್ಲಿ ಏನೋ ಆಮಿಷಕ್ಕೊಳಗಾಗಿದ್ದಾನೆ, ದುಡ್ಡಿನ ಆಸೆಗೊಳಗಾಗಿದ್ದಾನೆ ಅಂತ ನಾವು ಖಾತ್ರಿಗೊಳಿಸ್ಕೋತೀವಿ. ಅಷ್ಟು ವಿಶಾಲ ಮನೋಭಾವನೆ ಇರೋರು ಯಾರಿರ್ತಾರೆ? ಯಾರೋ ಕಂಡು ಕೇಳದೆ ಇರೋನ್ಗೆ ಕೊಡ್ಲಿಕ್ಕೆ ಅಲ್ಲೇನೋ ಒಂದು ಆಮಿಷ ಇರುತ್ತೆ. ಯಾವುದೇ ಅಂಗಾಂಗನೂ ಮಾರಾಟಕ್ಕಿಲ್ಲ. ಈಗ ನೀವೆಲ್ಲ ನೀವು ಸಾಧ್ಯನೇ ಇಲ್ವಲ್ಲ.
ಅಲ್ಲ, ದಾನ ಅಂದ್ಮೇಲೆ ಅದು ಮಾರಾಟ ಬರೋದೇ ಇಲ್ಲ ಬಿಡಿ ಅದು.
ನೋಡಿ ಎಂತ ಪದ ಉಪಯೋಗಿಸಿದ್ರಿ ನೀವು ಅಂದ್ರೆ.
ಹ್ಮ್ ಹ್ಮ್
ನನ್ಗೆ ನಿನ್ನೆ ಕೂಡ ಒಬ್ರು ಇದೇ ತರ ಪ್ರಶ್ನೆ ಕೇಳಿದ್ರು. ಬ್ರೈನ್ ಡೆತ್ ಆದಾಗ, ಈಗ ಆಕ್ಸಿಡೆಂಟ್ ಆಗಿದೆ, ಅವ್ರ ಮಗ ಸತ್ತೋಗಿದ್ದಾನೆ, ನನ್ ಮಗನ್ ಕಿಡ್ನಿ ಯಾರಿಗೋಯ್ತು ಅಂತ ತಿಳ್ಕೊಬೋದಾ ಅಂತ. ಹಂಗ್ ತಿಳ್ಕೊಳಕ್ ಆಗಲ್ಲ, ಅದು ಸೀಕ್ರೆಟ್ ಆಗಿರ್ತವೆ.
ಹ್ಮ್
ಎಡಗೈಲ್ ಮಾಡಿದ್ದಾನ ಬಲ್ಗೈ ಗೊತ್ತಾಗಬಾರ್ದು ಅಂತ ಗುಪ್ತವಾಗಿರ್ಬೇಕು.
ದಾನ ಯಾವಾಗ್ಲೂ ಗುಪ್ತವಾಗಿರ್ಬೇಕು. ಮತ್ತೊಂದು ಆಗ್ಲೇ ಮಾತಾಡ್ತಾ ಹೇಳಿದ್ರಿ ಡಾಕ್ಟರ್ ರಜನಿ ಅವರೇ, ಹಂದಿಯ ಒಂದು ಹೃದಯವನ್ನ ಅಳವಡಿಸೋದಕ್ಕೆ ಪ್ರಯತ್ನ ಮಾಡಿದ್ವಿ ಅಂತ ಅನ್ಬಿಟ್ಟು.
ಅಳವಡಿಸಿ. ಹೌದು ಹೌದೌದು. ಹಾ
ಈಗ ಮಂಗನಿಂದ ಮಾನವ ಅಂತ ಹೇಳ್ತೀವಿ, ಡಾರ್ವಿನ್ ಸಿದ್ಧಾಂತ ಇದೆ ಅದು. ಹಾಗಾಗಿ ಈ ಪ್ರಾಣಿಗಳ ಅಂಗಾಂಗಗಳು ಯಾಕೆ ಮನುಷ್ಯನಿಗೆ ಹೊಂದ್ಕೊಳ್ಳೋದಿಲ್ವೇ?
ಆ ಹೊಂದ್ಕೊಳ್ಳೋದೇ ಇಲ್ಲ ನೋಡಿ. ಅತ್ಯಂತ ಮನುಷ್ಯನಿಗೆ ಜೆನೆಟಿಕ್ಸ್ ಅಲ್ಲಿ ಹತ್ತಿರವಾದ ಪ್ರಾಣಿ ಅಂದ್ರೆ ಮಂಗ ಅಲ್ಲ, ಅದು ನಮ್ಮ ಪಿಗ್.
ಹಾ ಹಾ ಓಹೋ
ನೋಡಿ, ಆ ಹಂದಿಯಿಂದನೇ ನಾವು ಇನ್ಸುಲಿನ್ ಕೂಡ ತಯಾರಿಸ್ತೀವಿ. ಮತ್ತೆ ಎಷ್ಟೊಂದ್ಸಲ ಅದು ಏನಾಗುತ್ತೆ, ಅತ್ಯಂತ ನಿಕಟ ಆಗಿರೋದು. ಅದಕ್ಕೆ ಹಂದಿದ ಹೃದಯ ಚೆಕ್ ಮಾಡಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದಾರೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದಾರೆ.
ಹಾ ಹಾ
ಅವರು ಸ್ವಲ್ಪ ದಿವಸ ಇದ್ದು ಕೂಡ ಒಮ್ಮೆಲೆ ಸತ್ತೋಗಿದ್ದಾರೆ ಯಾರು ಎಕ್ಸ್ಪೆರಿಮೆಂಟ್ ಒಳಗಾದವರು.
ಹ್ಮ್
ಅತ್ಯಂತ ಹತ್ತಿರವಾದದ್ದು ಜೆನೆಟಿಕಲಿ ಅಂದೆ
ಅಂದ್ರೆ ಈ ವಿಷಯದಲ್ಲಿ ಸಂಶೋಧನೆಗಳು ನಡೀತಾ ಇದೆ.
ನಡೀತಾನೆ ಇದಾವೆ. ಈ ಲಾಸ್ಟ್ ಇಯರ್ ಹೆಚ್ಚು ದಿನ ಬದುಕಿದ್ರು ಹಂದಿಯಿಂದ ಹೃದಯ ತಗೊಂಡವರು.
ಹ್ಮ್ ತಾವು ಹೇಳ್ತಾ ಇದ್ರಿ ಬೇಡಿಕೆ ಬಹಳ ಹೆಚ್ಚಾಗಿದೆ, ದಾನಿಗಳು ಮುಂದೆ ಬರಬೇಕು ಅಂತ ತಾವು ಹೇಳ್ತಾ ಇದ್ರಿ.
ಮುಂದೆ ಬರ್ಬೇಕು.
ಒಬ್ಬರು ಮಾಡಿದ ಅಂಗಾಂಗ ದಾನ ಮತ್ತೊಬ್ಬರಿಗೆ ಸ್ಫೂರ್ತಿಯಾಗಬೇಕು. ನೀವು ಆಗ್ಲೇ ಹೇಳಿದ್ರಿ ಡಾಕ್ಟರ್ ರಾಜ್ಕುಮಾರ್ ಅವರು ಕಣ್ಣು ದಾನ ಮಾಡಿದ್ದು. ಹಾಗಾಗಿ ಈ ತರಹ ದಾನ ಮಾಡಿದ ಕುಟುಂಬದವರನ್ನ ಗುರುತಿಸಿ ಅವ್ರಿಗೊಂದು ಶಬಾಷ್ಗಿರಿ ಹೇಳುವಂತಹ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆಯಾ?
ಹೌದು, ಮಾಡ್ತಾ ಇದೆ, ನೂರಕ್ಕೆ ನೂರು ಭಾಗ ಮಾಡ್ತಾ ಇದೆ. ನೋಡಿ, ಗುರುತಿಸೋ ಕೆಲಸ ಮಾಡ್ತಾ ಇದೀವಿ. ಅವ್ರಿಗೆ ಪ್ರಥಮ ಬಾರಿಗೆ ಕರ್ನಾಟಕ ಸರ್ಕಾರದಲ್ಲಿ ಒಂದು ಪ್ರಶಂಸಾ ಪತ್ರವನ್ನು ನೀಡಿ ಗೌರವಿಸುವ ಕೆಲಸ ಮಾಡ್ತಾ ಇದ್ದೇವೆ.
ಹಾ ಹಾ
ಅವ್ರಿಗೆ ನಾವು ಯಾವ ರೀತಿ thanks ಹೇಳಿದ್ರು ಸಾಲಲ್ಲ.
ನಿಜ
ತಮ್ಮ ಶರೀರದ ಒಂದು ಭಾಗವನ್ನ ಅವ್ರು ಇನ್ನೊಬ್ರು ಶರೀರಕ್ಕೆ ಕೊಟ್ಟಿದ್ದಾರೆ ಆ ಕುಟುಂಬದವರು ಅಂತ ನೋವಿನಲ್ಲೂ ಅಂದ್ರೆ ಯಾವುದೇ ಭಾಷೆ ಬಳಸಿದ್ರು ಕೂಡ ಅವರಿಗೆ ಗೌರವನ ಕೃತಜ್ಞತೆನ ಎಷ್ಟು ಸಲ್ಲಿಸಿದ್ರು ಸಾಲಲ್ಲ.
ನಿಜ.
ಆದ್ರಿಂದ ನಾವು ಪ್ರಶಂಸಾ ಪತ್ರವನ್ನ ಕೊಡ್ತಾ ಇದ್ದೇವೆ. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಘೋಷಿಸಿ ಆಗ್ಲೇ ಆದೇಶ ಹೊರಡಿಸಿದ್ದಾರೆ. ಈ ಸಲ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಎಂದು ಆಯಾ ಜಿಲ್ಲಾ ಆಡಳಿತದಿಂದ ಇಂಡಿಪೆಂಡೆನ್ಸ್ ಡೇ ದಿನ ಆ ಕುಟುಂಬಗಳನ್ನ ಗೌರವಿಸುವ ಕೆಲಸ ಆಗ್ತಾ ಇದೆ. ಅವ್ರಿಗೆ ಪ್ರಶಂಸಾ ಪತ್ರ ಕೊಡ್ತಾರೆ. ಎಷ್ಟೊಂದ್ಸಲ ಬೇರೆ ರಾಜ್ಯಗಳಲ್ಲಿ ಅವ್ರಿಗೆ ಅದು ಡೆತ್ ಆದಾಗ ಅಲ್ಲೇ ಹೋಗಿ ಹಾರ ಹಾಕುವಂಥದ್ದೆಲ್ಲ ಇರ್ತದೆ. ಬಟ್ ಏನಾಗುತ್ತೆ ಅಂದ್ರೆ ಎಷ್ಟೊಂದ್ಸಲ ನಮ್ಮಲ್ಲಿ ಮೂರ್ ದಿನದಲ್ಲಿ ಹಾಲು ತುಪ್ಪ ಮಾಡುವಂತಹದ್ದು ಆ ಥರ ಅವರು ದುಃಖದ ಕ್ರಿಯೆಯಲ್ಲಿರ್ತಾರೆ. ಆದ್ರಿಂದ ಕರ್ನಾಟಕ ಸರ್ಕಾರ ಏನ್ ಮಾಡಿದೆ, ಆ ಹತ್ತು ದಿನಗಳಲ್ಲಿ ಯಾರಿಗಾದ್ರೂ ದುಃಖ ಕೂಡ ಒಂದು ಪ್ರೈವೇಸಿ, ಅವ್ರಿಗೆ ಸ್ಪೇಸ್ ಕೊಡಬೇಕು ಅಂತ ಹೇಳಿ ನಾವು ಇಂಡಿಪೆಂಡೆನ್ಸ್ ಡೇ ಅಥವಾ ನೆಕ್ಸ್ಟ್ ರಿಪಬ್ಲಿಕ್ ಡೇ ಆ ಅಂತರ ಇರ್ತದಲ್ಲ ದಿನಾಂಕಗಳು, ಅವರು ಅಂಗಾಂಗ ದಿನ ಮಾಡಿದ ದಿನಾಂಕದಿಂದ ಕೊಡುವಂತ ವ್ಯವಸ್ಥೆ ಆಗಿದೆ.
ಹೌದು. ಇದೊಂದು ಮೆಚ್ಚಬೇಕಾದಂತಹ ಕೆಲಸ ಸರ್ಕಾರದ್ದು.
ಹೌದು, ನೋಡಿ, ಪೇಪರಲ್ಲೆಲ್ಲ ಬರ್ತಾ ಇರ್ತದಲ್ಲ. ಈಗ ಮೊನ್ನೆ ತುಮಕೂರೋಳು ಹದಿನಾಲ್ಕು ವರ್ಷದ ಮಗಳು ಅಂಗಾಂಗ ದಾನ ಮಾಡಿದ ಎಲ್ಲ ಪತ್ರಿಕೆಯಲ್ಲೂ ಬಂತು.
ಹೌದು.
ಆ ತರ ಬಂದಾಗ ಏನಾಗ್ತದೆ, ಇನ್ನೊಂದು ಕುಟುಂಬ ಕೂಡ ಧೈರ್ಯವಾಗಿ ಆ ದುಃಖದ ಸನ್ನಿವೇಶವನ್ನ ಎದುರಿಸಿ ಕೂಡ ದಾನ ಮಾಡ್ತಾರೆ.
ಈ ಅಂಗಾಂಗ ದಾನವನ್ನ ಪಡೆಯೋದಕ್ಕೆ ಎಷ್ಟು ಖರ್ಚಾಗುತ್ತೆ? ಇದೇನು ಸರ್ಕಾರದಲ್ಲಿ ಉಚಿತವಾಗಿ ಮಾಡಲಾಗುತ್ತಾ?
ನೋಡಿ, ಅವರು ಯಾರು ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತ ಇಟ್ಕೊಳ್ಳೋಣ, ಅವರು ಜೀವ ಸಾರ್ಥಕತೆ ಮೂಲಕನೇ ನೋಂದಾಯಿಸ್ಕೋಬೇಕು.
ಹ್ಮ್
ಎಂಪ್ಯಾನಲ್ಡ್ ಹಾಸ್ಪಿಟಲ್ ಅಂತ ಇರುತ್ತೆ, ನೋಂದಾಯಿತ ಆಸ್ಪತ್ರೆ ಅಂತ. ಅವ್ರಿಗೆ ಇಷ್ಟ ಬಂದು ಸೆಲೆಕ್ಟ್ ಮಾಡ್ಬೋದು ಅವ್ರ ಆಸ್ಪತ್ರೆನ, ಅದ್ರ ಮೂಲಕ ಅವ್ರು ನೋಂದಾಯಿಸ್ಕೊಂಡಿರ್ತಾರೆ.
ಹ್ಮ್
ನಮ್ಗೆ ಇವತ್ತು ಒಂದು ಬ್ರೈನ್ ಡೆತ್ ಕೇಸು ಸಿಕ್ತು ಅಂತ ಅನ್ಕೊಳ್ಳೋಣ, ಅಲ್ಲಿ ಸೀನಿಯಾರಿಟಿ ಬರ್ತದೆ, ಅವ್ರದ್ದು ಕಾಯುವಿಕೆಯ ಸೀನಿಯಾರಿಟಿ ಇರ್ತದೆ. ಕಿಡ್ನಿಗಳಲ್ಲಂತೂ ಸೀನಿಯಾರಿಟಿ ಮೀರೋದೇ ಇಲ್ಲ ನಾವು. ಯಾಕಂದ್ರೆ ಕಿಡ್ನಿಗೆ ಆ ತರ ಒಂದು ರೂಲ್ ಯಾಕಿದೆ ಅಂದ್ರೆ, ಕಿಡ್ನಿ ಫೇಲ್ಯೂರ್ ಆಗಿರುವ ರೋಗಿ ಡಯಾಲಿಸಿಸ್ ಇಂದ ಬದುಕಬಹುದು.
ಹಾ ಹಾ ಅಲ್ಲಿ ಒಂದು ಅವಕಾಶ ಇದೆ.
ಅದಕ್ಕೋಸ್ಕರ ನಾವು ಆ ಸೀನಿಯರ್ ಇದೆ. ಇನ್ನು
ಆಯ್ತು, ಕಿಡ್ನಿಗೆ ಆಯ್ತು, ಬೇರೆ ಅಂಗಾಂಗಗಳ ಬಗ್ಗೆ ಹೇಳಿ.
ಆ ನೋಡಿ,
ಅಲ್ಲಿ ನೀವು ಕಾಯುವಿಕೆ ಅಂತ ಅಂದ್ಬಿಟ್ರೆ ಆತ ಉಳ್ಕೋತಾನೋ ಅಥವಾ ಹೋಗೇ ಬಿಡ್ತಾನೋ ಹೇಳಕ್ ಸಾಧ್ಯ ಇಲ್ಲ.
ಆ ನಿಜ, ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಲಿವರ್, ಲಂಗ್ಸ್, ಹಾರ್ಟ್ ಫೇಲ್ಯೂರ್ ಆದಾಗ ಜೀವ ಹೋಗೋ ಸಾಧ್ಯತೆನೇ ಹೆಚ್ಚಿರ್ತದೆ. ಯಾಕಂದ್ರೆ ಕಿಡ್ನಿ ತರ ಅವರು ಡಯಾಲಿಸಿಸ್ ಒಳಗಾಗಕ್ ಆಗಲ್ವಲ್ಲ. ಅಂತ ಪ್ರಕರಣದಲ್ಲಿ ಈಗ ಒಂದು ಡಿಸೀಸ್ಡ್ organ ಡೊನೇಷನ್ ಸಿಕ್ಕಿದೆ ಅಂತ ಇಟ್ಕೊಳ್ಳೋಣ ಬೆಂಗಳೂರು ನಗರದಲ್ಲಿ. ಅದೇ ಸಮಯದಲ್ಲಿ ಲಿವರ್ ಫೇಲ್ಯೂರ್ಗೆ ಒಳಗಾಗಿರೋರು ಬೆಂಗಳೂರು ನಗರದ ಝೋನ್ ಝೋನಲ್ ವೈಸ್ ನಾವು ಅಲಾಟ್ ಮಾಡ್ತೇವೆ. ಅಲ್ಲಿ ನಾಲ್ಕು ಕಡೆ ಐದು ಕಡೆ ಲಿವರ್ ಫೇಲ್ಯೂರ್ ಪೇಷಂಟ್ ಇದ್ದಾರೆ ಅಂತ್ಕೊಳ್ಳೋಣ. ಎಚ್ ಎಲ್ ಎ ಮ್ಯಾಚಿಂಗು ಎಲ್ಲ ಮಾಡ್ತೀವಲ್ವ ನಾವು, group blood group H L A ಎಲ್ಲ. ಅವಾಗ ಅವ್ರಿಗೆ ಮೆಲ್ಡ್ ಸ್ಕೋರ್ ಅಂತ ಇರುತ್ತೆ.
ಅದರಲ್ಲಿ ನಾಲ್ಕು ಜನರಲ್ಲಿ ಅತಿ ಸೀರಿಯಸ್ ಇದ್ದು ಆತನಿಗೆ ಲಿವರೇ ಸಿಕ್ಲಿಲ್ಲ ಅಂದ್ರೆ ಯಾರು ಸಾವನ್ನ ಅಪ್ಪುವ ಸಾಧ್ಯತೆ ಇರ್ತದೆ, ಅವ್ರಿಗೆ ಲಿವರ್ ಅಡ್ವೈಸರಿ ಕಮಿಟಿ ಏನ್ ಮಾಡುತ್ತೆ, ಇಲ್ಲ ಈತನಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡ್ತದೆ. ಇದು ಅತ್ಯಂತ ಪಾರದರ್ಶಕ. ಎಷ್ಟೊಂದ್ ಸಲ ನಮ್ಗೆ ಶಿಫಾರಸ್ ಕರೆಗಳು ಬರ್ತಾ ಇರ್ತವೆ, ಅವ್ರು ಕೊಡ್ಸ್ಬಿಡಿ ಇವ್ರು ಕೊಡ್ಸ್ಬಿಡಿ ಅಂತ. ಅತ್ಯಂತ ಪಾರದರ್ಶಕವಾಗಿ ನಾವು ಯಾವ ರೋಗಿಗೆ ಕೊಡಬೇಕು, ಸೀನಿಯಾರಿಟಿ ಮೀರೋದಿಲ್ಲ, ಅವರ ಸೀರಿಯಸ್ನೆಸ್ ಮೀರೋದಿಲ್ಲ. ಅದು ಒಂದು ಕಮಿಟಿ ನಿರ್ಧಾರ ಮಾಡ್ತದೆ. ಆ ಕಮಿಟಿ ನಿರ್ಧಾರ ಮಾಡಿ ಹೌದು ಈ ಪೇಷಂಟ್ಗೆ ಇದು ಅರ್ಹ ಇದೆ, ಇವ್ರಿಗೆ ಕೊಟ್ಟಿಲ್ಲ ಅಂದ್ರೆ ಇವ್ರ ಜೀವ ಸತ್ತೋಗ್ತದೆ ಅಂತ ಹೇಳ್ದಾಗ್ಲೇ ಮಾತ್ರ ಲಿವರ್, ಲಂಗ್ಸ್, ಹಾರ್ಟ್ ಕೊಡ್ತೇವೆ.
ಈ ಅಂಗಾಂಗ ದಾನ ಬರೀ ಸರ್ಕಾರದಲ್ಲೇ ಅಲ್ಲ, ಖಾಸಗಿ ಆಸ್ಪತ್ರೆಗಳಲ್ಲೂ ನಡೆಯುತ್ತೆ ಅಲ್ವೇ? ಅಲ್ಲಿ ಯಾವ ರೀತಿ ನಡೆಯುತ್ತೆ?
ಅದನ್ನು ನಮ್ಮ ಕಂಟ್ರೋಲಲ್ಲೇ ಇದೆ. ಅವರು ನಮ್ಮನ್ನ ಮೀರಿ ಕೆಲಸ ಮಾಡಕ್ ಸಾಧ್ಯನೇ ಇಲ್ಲ.
ಆ ಹಾ
ಎಲ್ಲ ಎಪ್ಪತ್ತೆಂಟು ಕ ಏನು ರಿಜಿಸ್ಟರ್ ಮಾಡಿದಾರಲ್ಲ ಅವರು ಟ್ರಾನ್ಸ್ಪ್ಲಾಂಟ್ ಸೆಂಟರ್ಸ್, ಕಸಿ ಕೇಂದ್ರಗಳು, ಅವರು ನಿಯಂತ್ರಿಸುವ ಕೆಲಸನೂ ನಾವೇ ಮಾಡೋದು. ಅವ್ರ ಹತ್ರ ಹೋಗ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ನಾವು ಸೀನಿಯಾರಿಟಿ ಮೀರಿ ಹಾಕ್ಸ್ಕೊಂಡ್ ಬಂದ್ಬಿಟ್ವಿ, ಅದೆಲ್ಲ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರಲ್ಲ, ಅದೆಲ್ಲ ಸುಳ್ಳು. ಈ ಒಂದು ಕಿಡ್ನಿ ಸಿಗ್ತಾ ಇದೆ ಅಂತ ಬರ್ತದಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಅದೆಲ್ಲ ಸುಳ್ಳು. ಯಾರು ಕೂಡ ಆ ತರ ಮೋಸ ಹೋಗ್ಬೇಡಿ.
ನಿಮ್ಮ ಜೀವ ಸಾರ್ಥಕತೆ ಮೂಲಕನೇ ಅಂಗಾಂಗ ದಾನವನ್ನ ಪಡೆಯಬೇಕು.
ಹೌದು,
ಅಂಗಾಂಗ ದಾನ ಮಾಡೋದಕ್ಕೂ ಅಲ್ಲೇ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು.
Hundred percent.
ಹಾ, ಡಾಕ್ಟರ್ ರಜನಿ ಅವರೇ, ಮತ್ತೊಂದು ಅನುಮಾನ ಬರುತ್ತೆ. ಈಗ ಯಾವುದೋ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡು ಸತ್ತಿರ್ತಾನೆ, ಆತನಿಗೆ ಮೆದುಳು ನಿಷ್ಕ್ರಿಯವಾಗಿರುತ್ತೆ. ಅಂತಹ ವ್ಯಕ್ತಿಯ ಅಂಗಾಂಗಗಳನ್ನು ದಾನ ಮಾಡುವ ಸಾಧ್ಯತೆ ಇದೆಯಾ?
ಹೌದು, ಮೆಡಿಕೋ ಲೀಗಲ್ ಪ್ರಕರಣಗಳಲ್ಲಿ suicide is a medico legal ಪ್ರಕರಣ, ಅದೇ ತರ accident is a medico legal ಪ್ರಕರಣ, ಮರ್ಡರ್ is a medico legal ಪ್ರಕರಣ.
ಅಂದ್ರೆ ಯಾವ್ದಾದ್ರು ಕಾಯಿಲೆ ಇತ್ತು ಆ ವ್ಯಕ್ತಿಗೆ ಅಂದ್ರೆ ಅಂತಹ ಅಂಗಾಂಗಗಳು ಪ್ರಯೋಜನಕ್ಕೆ ಬರುತ್ತಾ?
ಆ ಹೌದು, ತಗೋಬಹುದು. ನೋಡಿ, ಮರ್ಡರ್ ಕೇಸ್ ದಾನ ಮಾಡಿದ್ದಾರೆ, ತಲೆಗೆ ಏಟು ಹೊಡೆದಿದ್ದಾರೆ, ಅವರ ಹೃದಯ ಲಿವರ್ ಎಲ್ಲ ಚೆನ್ನಾಗೇ ಇತ್ತಲ್ಲ.
ಹಾ
ನಾವು ಅದೇ ಆಪರೇಷನ್ ಥಿಯೇಟರ್ ಅಲ್ಲಿ ಹೇಗೆ ನಾವು ಶ್ವಾಸಕೋಶ, ಲಿವರ್, ಕಿಡ್ನಿನ ಆಪರೇಷನ್ ಮಾಡ್ತೀವಿ, ಅಷ್ಟೇ ಸರ್ಜಿಕಲ್ ಸ್ಕಿಲ್ ಇಂದ ನಾವು ಅಂಗಾಂಗ ತಗೋತೇವೆ. ಯಾವ ಓ ಟಿ ಟೇಬಲ್ ಮೇಲೆ ಅವರಿಗೆ ಅಂಗಾಂಗ ನಾವು ಹಾರ್ವೆಸ್ಟ್ ಮಾಡ್ತೇವೆ, ಅಲ್ಲೇ ಪೋಸ್ಟ್ ಮಾರ್ಟಮ್ ಕೂಡ ಆಗುತ್ತೆ. ಇನ್ನೊಂದು ಆಸ್ಪತ್ರೆಗೆ ಅವ್ರಿಗೆ ಓಡಾಡ್ಸಲ್ಲ ನಾವು. ಸೊ ಮೆಡಿಕಲ್ ಲೀಗಲ್ ಪ್ರಕರಣಗಳಲ್ಲೂ ಕೂಡ ಅಂಗಾಂಗ ದಾನ ಮಾಡಬಹುದು. ಆತ್ಮಹತ್ಯೆ ಆದಾಗ ಏನಾಗುತ್ತೆ, ಅವರು ನೀವು ನೋಡ್ಕೊಂಡಿರೋದೇ ಲೇಟ್ ಆಗಿದ್ರೆ ನೇಣಾಕೊಂಡು ಅದು organ ಸತ್ತೋಗಿರುತ್ತೆ.
ಹ್ಮ್
ಆ ಸಮಯದಲ್ಲಿ ಅವರು ಕಾರ್ನಿಯಾ ಕೊಡ್ಬೋದು ಅಥವಾ ಟಿಶ್ಯೂ ಕೊಡ್ಬೋದು, ಅಂಗಾಂಗ ತಗೊಳಕ್ ಆಗೋದಿಲ್ಲ. ಎಷ್ಟೊಂದ್ಸಲ ನೀವು ಕಿಡ್ನಿ ಕದ್ದು ಬಿಟ್ರಂತೆ ಅಂತ ಎಲ್ಲ ಓದ್ತಾ ಇರ್ತೀರಲ್ವಾ?
ಹೌದು, ಓದೋದೇನೋ ಎಷ್ಟೊಂದು ಸಿನಿಮಾಗಳು ಕೂಡ ಬಂದ್ಬಿಟ್ಟಿದೆ ಅದರಲ್ಲಿ ದಾರಿ ತಪ್ಪಿಸೋದಕ್ಕೆ.
ಆ ಹೌದೌದು ನೋಡಿ, ಹೌದು. ಯಾಕಂದ್ರೆ ಅಂಗಾಂಗ ಮಾರಾಟಕ್ಕಿಲ್ಲ, ಅವ್ರು ಮಾರಾಟ ಮಾಡ್ಕೊಳಕ್ಕೂ ಆಗೋದಿಲ್ಲ. ಯಾವುದೇ ಆಸ್ಪತ್ರೆಯಲ್ಲಿ ಏನಾದ್ರೂ, ಯಾವುದೇ ವೈದ್ಯರೇನಾದ್ರೂ ನಿಮ್ಮನ್ನ ತಪ್ಪು ದಾರಿಗೆ ಎಳ್ದು ಏನಾದ್ರೂ ಅಂಗಾಂಗ ತಕೊಂಡಿದ್ದು ಪ್ರಕರಣ ದಾಖಲಾದ್ರೆ ಅವ್ರಿಗೆ ಹತ್ತು ವರ್ಷಗಳ ತನಕ ಕಾರಾಗೃಹ ಶಿಕ್ಷೆ ಇದೆ. ಇದು ಕಠಿಣವಾದ ಶಿಕ್ಷೆ, ಇಪ್ಪತ್ತೈದು ಲಕ್ಷ ತನಕ ದಂಡ ಹಾಕ್ಬೋದು.
ಶಿಕ್ಷೆ ಕೂಡ ಕಠಿಣವಾಗಿದೆ ಹಾಗಿದ್ರೆ.
ಪ್ರೂವ್ ಆಯ್ತು ಅಂದ್ರೆ ಕಾರಾಗೃಹ ಶಿಕ್ಷೆ, ಅವ್ರ ಆಚೆಗೆ ಬರೋಕ್ಕಾಗಲ್ಲ. ಅತ್ಯಂತ ಟಫ್ ಆಕ್ಟ್ ಇದು. ಆದ್ರೆ ನಮ್ಮ ರಾಜ್ಯದಲ್ಲಿ ಆ ತರ ಯಾವುದೂ ಆಗಿಲ್ಲ, ಅತ್ಯಂತ ಪಾರದರ್ಶಕವಾಗಿದೆ. ಅನೇಕ ಸಲ ಈ ಡೆಲ್ಲಿ ಅಲ್ಲೆಲ್ಲ ರ್ಯಾಕೆಟ್ಗಳು ಬಂತು ಅಂತ ನ್ಯೂಸ್ ನೋಡ್ತಾ ಇರ್ತೀರಿ. ಅತ್ಯಂತ ಪಾರದರ್ಶಕವಾಗಿರುವುದು ನಮ್ಮ ಸೋಟೋ.
ಈಗ ಅಂಗಾಂಗ ದಾನ ಮಾಡಬೇಕು ಅಂತಂದ್ರೆ ಮೃತ ವ್ಯಕ್ತಿ ಮಾಡಬಹುದು ಅಥವಾ ಮೆದುಳು ನಿಷ್ಕ್ರಿಯವಾಗಿದಂತಹ ವ್ಯಕ್ತಿ ಮಾತ್ರ ಮಾಡಬಹುದು ಅಂತೀರಾ? ಜೀವಂತವಾಗಿರುವಂತವರು ಯಾವ ಅಂಗಾಂಗಗಳನ್ನು ದಾನ ಮಾಡೋದಕ್ಕೆ ಸಾಧ್ಯ ಇಲ್ವೇ ಹಾಗಿದ್ರೆ?
ಸಾಧ್ಯ ಇದೆ, ಆದ್ರೆ ಅವ್ರ ಮನೆಯವ್ರಿಗೆ ಮಾತ್ರ. ಗಂಡ ಹೆಂಡತಿ ಲಿವಿಂಗ್ ಲಿವಿಂಗ್ organ ಡೊನೇಷನ್ ಅಂತ.
ಅವರು ಯಾವ ಯಾವ ಅಂಗಗಳನ್ನ ಮಾಡಬಹುದು?
ಅವರು ಈಗ ಗಂಡನ್ ಕಿಡ್ನಿ ಫೇಲ್ಯೂರ್ ಆಗಿದ್ರೆ ಹೆಂಡತಿ ಕೊಡ್ತಾಳೆ, ಮೊಮ್ಮಗನ್ ಕೊಟ್ಟಿರೋ ತಾತ ಇದಾರೆ, ಚಿಕ್ಕಮ್ಮನು ಕೂಡ ಕೊಟ್ಟಿದ್ದಾರೆ. ಅದು ಒಂದು ಫಸ್ಟ್ ಡಿಗ್ರಿ ರಿಲೇಟಿವ್ ಅಂತೀವಿ. ಗಂಡ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಅಜ್ಜಿ ತಾತ, ಇದು ಫಸ್ಟ್ ಡಿಗ್ರಿ. ಅನ್ರಿಲೇಟೆಡ್ ಡೋನರ್ ಬಂದ್ರೆ ನೋಡಿ ಎಷ್ಟು ಸೂಕ್ಷ್ಮ ಇದೆ ಕಾನೂನು ಅಂದ್ರೆ, ಅವ್ರು ಅನ್ರಿಲೇಟೆಡ್ ಆದ ತಕ್ಷಣನೇ ಸ್ಟೇಟ್ ಆಥರೈಸೇಷನ್ ಕಮಿಟಿಗೆ ಬರ್ತಾರೆ ಅವರು. ಆಥರೈಸೇಷನ್ ಕಮಿಟಿಲಿ ನಾವು ಕಮಿಟಿ ಮೆಂಬರ್ಸ್ ಇರ್ತೇವೆ. ಅವರ ಬರ್ತ್ ಸರ್ಟಿಫಿಕೇಟ್, ಅವರ ಆಧಾರ್ ಕಾರ್ಡು, ಅವರ ಆಸ್ತಿಯದೇನಾದ್ರು ಪತ್ರಗಳಿದ್ರೆ, ಅವರ ಬ್ಯಾಂಕ್ ಅಕೌಂಟ್, ಒಂದು ನಾಲ್ಕೈದು ವರ್ಷದ ಬ್ಯಾಂಕ್ ಅಕೌಂಟ್ ನೋಡ್ತೀವಿ, ಯಾವುದೇ ರೀತಿಲಿ ಕೂಡ ಅವ್ರಿಗೆ ಹಣ ಅವ್ರಿಗೆ ಟ್ರಾನ್ಸ್ಫರ್ ಆಗಿಲ್ಲ ಅಂತ. ಅವ್ರ ಏನಾದ್ರೂ ಮುಂದೆ ಅವ್ರಿಗೆ ಆಸ್ತಿ ಕೊಟ್ಟಿದ್ದಾದ್ರೆ, ಫಾರ್ ಎಕ್ಸಾಂಪಲ್ ಚಿಕ್ಕಮ್ಮ ಕೊಟ್ಬಿಟ್ಲು ಅಂತ ಇಟ್ಕೊಳ್ಳಿ, ಚಿಕ್ಕಮ್ಮ ಬಡವಳು ಅಂತ ಇಟ್ಕೊಳ್ಳಿ, ಈತ ಕಿಡ್ನಿ ತಗೋಬಿಟ್ಟಿದ್ದಾನೆ, ಯಾರೋ ಯಾರೋ ಮಗ ಅಂದ್ರೆ ಮಗ ಅಂದ್ರೆ ಅಕ್ಕನ ಮಗ, ಅವ್ರಿಗೇನಾದ್ರೂ ಮತ್ತೆ ಅವನು ಸೈಟ್ ತಕ್ಕೊಟ್ಟಿದ್ದು, ಆಸ್ತಿಲಿ ಏನಾದ್ರೂ ಟ್ರಾನ್ಸ್ಫರ್ ಮಾಡಿರೋದು, ಹಣ ಸಿಗ್ ನಮ್ಗೆ ಯಾವತ್ತೇ ಪ್ರೂಫ್ ನಾವ್ ಇಷ್ಟ ಬಂದಾಗ ಅದನ್ನ ಇನ್ವೆಸ್ಟಿಗೇಟ್ ಮಾಡ್ಬೋದು. ಅದೇನಾದ್ರೂ ನಮ್ಗೆ ಪ್ರೂವ್ ಆದ್ರೆ ಮತ್ತೆ ಜೈಲ್ಗೆ ಹೋಗ್ತಾರ ಅವರು. ಅಂದ್ರೆ ಕಾನೂನು ಎಷ್ಟು ಕಠಿಣವಾಗಿದೆ ಅಂದ್ರೆ, ಅವತ್ತಿನ ದಿನಕ್ಕೆ ನಾವು ಅವ್ರಿಗೆ ಆಥರೈಸೇಷನ್ ಕಮಿಟಿ ಎದುರಿಗೆ ಬಂದಾಗ ನಾವು ಅನುಮತಿ ಕೊಡ್ತೀವಲ್ಲ, ನಮ್ಗೆ ಇಷ್ಟ ಬಂದ್ರೆ ಯಾವಾಗ ಬೇಕಾದ್ರೂ ಪ್ರೋಬ್ ಮಾಡ್ಬೋದು. ಮತ್ತೆ ಪೊಲೀಸ್ ವೆರಿಫಿಕೇಶನ್ ಮಾಡ್ತೀವಿ, ಮತ್ತೆ ಅವ್ರದ್ದು ವಂಶವೃಕ್ಷ ಎಲ್ಲ ನೋಡ್ತೀವಿ. ಇವತ್ತು ಒಬ್ಳು ಚಿಕ್ಕಮ್ಮ ಮಗನ್ ಕಿಡ್ನಿ ಕೊಟ್ಬಿಟ್ಟು ಎರಡು ವರ್ಷ ಆದ್ಮೇಲೆ ಅವಳ ಅಕೌಂಟ್ಗೆ ಮಗನಿಂದ ಏನಾದ್ರೂ ಎರಡ್ ಲಕ್ಷ ಮೂರ್ ಲಕ್ಷ ಟ್ರಾನ್ಸ್ಫರ್ ಆಗಿದ್ರು ಸಹ ಅದು ಅಪರಾಧ. ಅಷ್ಟು ಕಠಿಣ ಆಕ್ಟ್ ಅದು. ಅಂದ್ರೆ ಅವರು ಯಾವತ್ತಿದ್ರು ಕಾನೂನಿನ ಒಂದು ಪಹರೆಯಲ್ಲಿ ಇದ್ದೇ ಇರ್ತಾರೆ, ಅವರು ಕಣ್ಗಾವಲ್ ಇದ್ದೇ ಇರುತ್ತೆ.
ಕಣ್ಗಾವಲಿ ಇದ್ದೇ ಇರುತ್ತೆ. ಅನಾಥವಾಗಿ ಕೆಲವು ಶವಗಳು ಸಿಗುತ್ತೆ, ಯಾರು ಇರೋದಿಲ್ಲ ಅವರಿಗೆ.
ಹೌದೌದು ಹೌದು.
ಅಂತಹ ಮೃತದೇಹದಿಂದಲೂ ಕೂಡ ಅಂಗಾಂಗ ದಾನವನ್ನ ತೆಗೆದುಕೊಳ್ಳುವ ಸಾಧ್ಯತೆ ಇದೆಯಾ?
ಓ, ಇದು ಬಹಳ ನೀವು ಸೂಕ್ಷ್ಮ ಪ್ರಶ್ನೆ ಕೇಳಿದ್ದೀರಾ. ಈಗ ನೋಡಿ, ಯಾರೋ ಒಬ್ಬ ಬೀದಿಲ್ ಬಿದ್ದಿದ್ದ ಕುಡಿದು, ಆತನನ್ನ ಪೊಲೀಸವರು ಕರ್ಕೊಬಂದು ಆಸ್ಪತ್ರೆ ಸೇರ್ಸಿದ್ರು. ಆಸ್ಪತ್ರೆ ಸೇರಿಸಿದಾಗ ಅವ್ರಿಗೆ ವಾರಸುದಾರರು ಯಾರು ಇರ್ಲಿಲ್ಲ. ಆತ ಟ್ವೆಂಟಿ ಫೋರ್ ಅವರ್ಸ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ್ಮೇಲೆ he went into brain death ಅನ್ಕೊಳ್ಳೋಣ. ಬ್ರೈನ್ ಡೆತ್ ನ ಡಿಕ್ಲೇರ್ ಮಾಡಿದ್ರು ಅಂದ್ಕೊಳ್ಳೋಣ. ಬ್ರೈನ್ ಡೆತ್ ಡಿಕ್ಲೇರ್ ಮಾಡಿದಾಗ ಅಲ್ಲಿ ರಿಜಿಸ್ಟರ್ಡ್ ಮೆಡಿಕಲ್ ಯಾರು ಆತನಿಗೆ ಆರೈಕೆ ಕೊಡ್ತಾ ಇರ್ತಾರೆ, R M P registered medical practitioner, ಆಸ್ಪತ್ರೆಯ ಸೂಪರ್ಡೆಂಟ್ ಅಥವಾ ಆಡಳಿತ ವೈದ್ಯಾಧಿಕಾರಿ, ನ್ಯೂರಾಲಜಿಸ್ಟು ಅಥವಾ ಇಂಟೆನ್ಸಿವಿಸ್ಟು ಅಥವಾ ಅನಸ್ಥೆಟಿಸ್ಟು ಇದು ಬ್ರೈನ್ ಡೆತ್ ಆಗಿದೆ ಅಂತ ಡಿಕ್ಲೇರ್ ಮಾಡಿದ್ರು ಅನ್ಕೊಳ್ಳೋಣ. ಮಾಡಾದ್ಮೇಲೆ ಆತನಿಗೆ ಕಾನೂನುಬದ್ಧವಾಗಿ ನ್ಯಾಯ ಕೊಡಿಸ್ಬೇಕಿರ್ತದೆ. ಯಾರೋ ಒಡೆದು ಬಿಟ್ಟಿದ್ದಾರೆ ಅನ್ಕೊಳ್ಳಿ ತಲೆ ಮೇಲೆ ಅವನಿಗೆ, ಅದನ್ನು ಕೂಡ ಮಾಡಿಸ್ಬೇಕು. ಅಂಗಾಂಗಗಳನ್ನ ಈತ ಮೆಡಿಕಲ್ ಸೂಪರ್ಡೆಂಟು ನಿರ್ಧಾರ ಮಾಡಿ ಅಂಗಾಂಗಗಳನ್ನು ಕೂಡ ರಿಟ್ರೀವ್ ಮಾಡ್ಬೋದು. ಅದು ಏನ್ ಹೇಳ್ತದೆ ಕಾನೂನು ಅಂದ್ರೆ, ಆ ಮೃತ ವ್ಯಕ್ತಿಯ ಮರಣಕ್ಕೆ ಉಂಟಾದ ನ್ಯಾಯ ಏನಾದ್ರು ಕೊಡಿಸ್ಬೇಕಾದ ಸಂದರ್ಭ ಬಂದಿದ್ದಲ್ಲಿ ಪೋಸ್ಟ್ ಮಾರ್ಟಮ್ ಕೂಡ ವ್ಯವಸ್ಥೆ ಮಾಡಿ ಅದನ್ನ ಅವನ ಹಕ್ಕುಗೆ ಚ್ಯುತಿ ಬರದೇ ಇರೋಂಥ ಪ್ರಕರಣ ಆಗಿದ್ರೆ ಅವಾಗ್ಲೂ ಕೂಡ ಅವರು ಅಂಗಾಂಗನ ತಗೋಬಹುದು.
ಅಂತೂ ಅಂಗಾಂಗ ದಾನದ ವಿಷಯದಲ್ಲಿ ಕಾನೂನುಗಳು ಬಹಳ ಕಟ್ಟುನಿಟ್ಟಾಗಿ ಇದೆ. ಅದನ್ನ ಕಟ್ಟುನಿಟ್ಟಾಗಿ ಪ್ರತಿಯೊಬ್ಬರು ಕೂಡ ಅನುಸರಿಸಬೇಕಾಗಿದೆ.
ಹೌದೌದು.
ಶೋಭಾ ಅವರೇ, ತಾವು ಅಂಗಾಂಗ ಕಸಿ ಸಂಯೋಜಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಇವತ್ತು ಆಗಸ್ಟ್ ಮೂರು. ಈ ಸಲ ಭಾರತೀಯ ಅಂಗಾಂಗ ದಿನದ ಸಂದರ್ಭದಲ್ಲಿ ಏನ್ ಕಾರ್ಯಕ್ರಮ ಆಗುತ್ತೆ?
ಬೆಳಗಾವಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಅಂದ್ರೆ ಅದು ಹುಬ್ಳಿ ಝೋನ್ಗೆ ಬರುತ್ತೆ. ಅಲ್ಲಿ ಹುಬ್ಳಿ ಝೋನ್ ಅಲ್ಲಿ ಸನ್ಮಾನ ಮಾಡುವಂಥದ್ದು ಅಂದ್ರೆ ಯಾವ ಕೋರ್ಡಿನೇಟರ್ ಆಗ್ಲಿ ಅಥವಾ ಆ ಡಿಸ್ಟಿಕ್ ವೈಸ್ ಅಲ್ಲಿ ಯಾರ್ಯಾರು ಅಂಗಾಂಗ ದಾನ ಮಾಡಿದ್ದಾರೆ ಅವ್ರನ್ನ ಕರೆಸಿ ಒಂದು ಪ್ರಶಂಸನಾ ಪತ್ರ ಕೊಡುವಂಥದ್ದನ್ನ ಹಮ್ಮಿಕೊಂಡಿದ್ದೀವಿ.
ಅಂದ್ರೆ ಈಗ ನಮ್ದು ಝೋನಲ್ ಅಲ್ಲಿ ಅಲ್ಲಿ ಸುಮಾರು ಹದಿನಾರು ಜನ ಅಂಗಾಂಗ ದಾನ ಮಾಡಿದ್ದಾರೆ.
ಇಪ್ಪತ್ಮೂರು ಮತ್ತೆ ಇಪ್ಪತ್ನಾಲ್ಕನೇ ಸಾಲ ಆ ಕುಟುಂಬಗಳನ್ನ ಗೌರವಿಸ್ತಾ ಇದ್ದೇವೆ. ಹೌದು, ಇವತ್ತು ಆಗಸ್ಟ್ ಮೂರೇ ಅಲ್ವಾ?
ಅಂದ್ರೆ ಇವತ್ತಿನ ದಿನ ಇವ ಹಾ ಹಾ
ನೋಡಿ, ಬೆಳಗಾಮಲ್ಲಿ ನಾವಿವತ್ತು ದೊಡ್ಡದಾಗಿ ಆಚರಿಸ್ತಾ ಇದ್ದೇವೆ. ಮಾನ್ಯ ಮಂತ್ರಿಗಳು ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಆ ಕುಟುಂಬನ ಗೌರವಿಸುವ ಕೆಲಸನ ಇವತ್ತು ಮಾಡ್ತಾ ಇದ್ದೇವೆ. ಜೊತೆಗೆ ಈ ಸಲದ ಘೋಷಣೆ ಏನಂದ್ರೆ ಅಂಗಾಂಗ ದಾನ ಜಾಗೃತಿ ಅಭಿಯಾನ.
ಹಾ ಹಾ
ಅಂದ್ರೆ ಜನಸಾಮಾನ್ಯರಲ್ಲಿ ಅಂಗಾಂಗ ದಾನದ ಬಗ್ಗೆ ಜಾಗೃತಿ ಮೂಡಿಸೋದು.
ಜಾಗೃತಿಯನ್ನ ಮೂಡಿಸಬೇಕಾಗಿದೆ.
ಹೌದೌದು.
ಈ ವೇದಿಕೆಯನ್ನು ಉಪಯೋಗಿಸಿಕೊಂಡು ಡಾಕ್ಟರ್ ರಜನಿಯವರೇ, ಈ ನಿಮ್ಮ ಜೀವ ಸಾರ್ಥಕತೆಯಲ್ಲಿ ಸಾಕಷ್ಟು ಜನ ಅಂಗಾಂಗ ದಾನ ಮಾಡುವ ಬಗ್ಗೆ ಹೆಸರನ್ನ ನೋಂದಾಯಿಸಿಕೊಳ್ಳೋದಕ್ಕೆ ಒಂದು ಕರೆಯನ್ನ ಕೊಟ್ಟು ಬಿಡಿ.
ಓ, ನಿಜವಾಗ್ಲೂ ಕೊಡ್ತೇವೆ. ಯಾಕಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಡೀ ದೇಶದಲ್ಲಿ ಬಳ್ಳಾರಿ ಜಿಲ್ಲೆ ಒಂದು ಜಿಲ್ಲೆ ಅಂತ ತಗೊಂಡ್ರೆ ಅತ್ಯಂತ ಪ್ರತಿಜ್ಞೆ ಮಾಡಿರುವವರ ಜನಸಾಮಾನ್ಯರು ಹೆಚ್ಚಾಗಿದ್ದಾರೆ.
ಓಹೋ,
ಇಡೀ ದೇಶದಲ್ಲೇ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನೂರ ಎಪ್ಪತ್ತೆಂಟು ಅಂಗಾಂಗ ದಾನಗಳು ಮಾಡಿ ದೇಶದಲ್ಲಿ ಎರಡನೇ ಅತ್ಯುತ್ತಮ ರಾಜ್ಯ ಅಂತ ಪ್ರಶಸ್ತಿ ಗಳಿಸಿದ್ದೇವೆ. ಕಳೆದ ಸಾಲಿನಲ್ಲೂ ಕೂಡ ಬೆಸ್ಟ್ ಎಮರ್ಜಿಂಗ್ ಸೋಟೋ ಅಂತ ತಗೊಂಡಿದ್ವಿ. ಅತ್ಯಂತ ಟ್ರಾನ್ಸ್ಪರೆಂಟ್ ಆಗಿ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮಲ್ಲಿ ಕಾಯುವವರ ಸಂಖ್ಯೆಯನ್ನ ಮ್ಯಾಚ್ ಮಾಡ್ಲಿಕ್ಕೋಸ್ಕರ ದಾನಿಗಳನ್ನ ಕೋರ್ತಾ ಇದ್ದೀವಿ. ಅವರ ಅಂಗಾಂಗಗಳನ್ನ ಅವರು ಸುರಕ್ಷಿತಗೊಳಿಸ್ಕೋಬೇಕು. ನೀವು ಆಗ್ಲೇ ಹೇಳಿದ್ರಿ, ದೇವ್ರು ಕೊಟ್ಟ ಅಂಗಾಂಗಗಳನ್ನ ಫಸ್ಟ್ ಕಾಪಾಡಿ, ಹೆಲ್ಮೆಟ್ ಹಾಕೊಳ್ಳಿ, ಕುಡಿಬೇಡಿ, ಆಲ್ಕೋಹಾಲ್ ಇಂದ ನಿಮ್ಮ ಲಿವರ್ ಹಾಳು ಮಾಡ್ಕೋಬೇಡಿ, ಫ್ಯಾಟಿ ಲಿವರ್ ಇಂದ ನಿಮ್ ಲಿವರ್ ಹಾಳು ಮಾಡ್ಕೋಬೇಡಿ, ನಿಯಮಿತ ವ್ಯಾಯಾಮ ಇರಲಿ. ಎಲ್ಲ ಆದ್ಮೇಲೂ ಕೂಡ ಅಚಾನಕ್ಕಾಗಿ ಆಕಸ್ಮಿಕವಾಗಿ ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಸಹಜ ಸಾವಾದ್ಮೇಲೆ ಅಂಗಾಂಶಗಳನ್ನ ದಾನ ಮಾಡಿ, ಬ್ರೈನ್ ಡೆತ್ ಒಳಗಾದಾಗ ಅಂಗಾಂಗಗಳನ್ನ ದಾನ ಮಾಡಿ, ಅಥವಾ ನಮ್ಮ ಅಂಗಾಂಗಗಳು ಇನ್ನೊಬ್ಬರ ಶರೀರದಲ್ಲಿ ಕೆಲಸ ಮಾಡಿ ಅವರ ಜೀವನ, ಅವರ ಜೀವ, ಅವರ ಕುಟುಂಬ ಇಷ್ಟು ಉತ್ತಮಗೊಳ್ತದೆ ಅಂದ್ರೆ, ಸುಟ್ಟಾಗ ಸುಟ್ಟು ಹೋಗುವ, ಹೂತಾಗ ಕೊಳೆತು ಹೋಗುವ ಅಂಗಾಂಗಗಳನ್ನ ನಾವು ಕೊಟ್ಟು ಇನ್ನೊಬ್ಬರ ಜೀವಕ್ಕೆ ದಾರಿ ಆಗ್ಬೋದು ಅಂದ್ರೆ ಅದಕ್ಕಿಂತ ದೊಡ್ಡ ದಾನ ಇನ್ನೊಂದಿಲ್ಲ,
ಅದಕ್ಕಿಂತ ಜೀವನ ಸಾರ್ಥಕತೆ ಮತ್ತೊಂದಿಲ್ಲ, ಬಹಳ ಒಳ್ಳೆಯ ಮಾತನಾಡಿದ್ದೀರಾ ಡಾಕ್ಟರ್ ರಜನಿಯವರೇ.
ಇಲ್ವೇ ಇಲ್ಲ.
ಈ ಭಾರತೀಯ ಅಂಗಾಂಗ ದಿನದ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಈ ಮೂಲಕ ಕೊಟ್ಟಿದ್ದೀರಾ. ನಿಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದಗಳು. ಆಗಾಗ ಬಂದು ಈ ಅಂಗಾಂಗ ದಾನದ ಬಗ್ಗೆ ಮತ್ತಷ್ಟು ಜನರಲ್ಲಿ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸವನ್ನ ಮಾಡೋಣ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇಬ್ಬರಿಗೂ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಭಾರತೀಯ ಅಂಗಾಂಗ ದಾನ ದಿನ ಈ ಸಂದರ್ಭದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವೈದ್ಯಕೀಯ ವಿಭಾಗದ ಜಂಟಿ ನಿರ್ದೇಶಕರು ಹಾಗೂ ಜೀವ ಸಾರ್ಥಕತೆ ಸಂಸ್ಥೆಯ ಸದಸ್ಯ ಕಾರ್ಯದರ್ಶಿಗಳಾದ Dr.M. ರಜನಿ ಹಾಗೂ ಅಂಗಾಂಗ ಕಸಿ ಸಂಯೋಜಕರಾದ ಶೋಭಾ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರೊಂದಿಗೆ ಎಂಎಸ್ ಅನುಪಮಾ.